ಉಲ್ಲೂರಪೇಟೆಯಲ್ಲಿ ನೂತನ ಹಾಲಿನ ಡೈರಿ ಪ್ರಾರಂಭೋತ್ಸವ. ಶಿಡ್ಲಘಟ್ಟ ನಗರದ ಉಲ್ಲೂರುಪೇಟೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಡೈರಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ಮಾತನಾಡಿ, ನಗರದ ಉಲ್ಲೂರುಪೇಟೆಯಲ್ಲಿ ಹಾಲು ಉತ್ಪಾದನೆ ಮಾಡುವ ರೈತರು ಇದ್ದು ಹೈನುಗಾರಿಕೆ ತೊಡಗಿಸಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇಲ್ಲಿನ ರೈತ ಕುಟುಂಬಗಳಿಗೆ ಹಾಲಿನ ಡೈರಿ ಅವಶ್ಯಕತೆ ಇದೆ ಎಂದು ಮನಗಂಡು ಹಲವಾರು ಮುಖಂಡರು ಪ್ರಯತ್ನ ಮಾಡಿ ಶ್ರಮದಿಂದ ನೂತನ ಹಾಲಿನ ಡೈರಿ ಪ್ರಾರಂಭ ಮಾಡಲಾಗಿದೆ. ಕಳೆದ ಹಲವು ದಿನಗಳ ಹಿಂದೆ ಡೈರಿಗೆ ಚುನಾವಣೆ ಸಹ ನಡೆದು ಅಧ್ಯಕ್ಷರು ಆಯ್ಕೆಯಾಗಿರುತ್ತಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಒಟ್ಟಾಗಿ ಕೆಲಸ ಮಾಡಿ ಈ ಸಂಘವನ್ನು ಮುಂದಿನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಮೂಲಕ ಹಾಲು ಉತ್ಪಾದಕರ ರೈತರ ಹಿತವನ್ನು ಕಾಪಾಡುವಂತಹ ಕೆಲಸ ಆಗಬೇಕು ಎಂದರು.
ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಮಾತನಾಡಿ,
ಶಿಡ್ಲಘಟ್ಟ ನಗರದ ಹದಿಮೂರನೇ ವಾರ್ಡ್ ಉಲ್ಲೂರುಪೇಟೆಯಲ್ಲಿ ಹಾಲಿನ ಡೈರಿ ಸ್ಥಾಪನೆ ಮಾಡಿರುವುದರಿಂದ ಇಲ್ಲಿನ ಮತ್ತು ಸುತ್ತಮುತ್ತಲಿನ ಹಾಲು ಉತ್ಪಾದಕರಿಗೆ ಅನುಕೂಲವಾಗಿದೆ. ಸಿಲ್ಕ್ ಸಿಟಿಯನ್ನು ಮಿಲ್ಕ್ ಡೈರಿ ಪ್ರಾರಂಭವಾಗುವುದು ಸಂತಸದ ವಿಷಯ. ಡೈರಿ ಇದ್ದರೆ ರೈತರಿಗೆ ಎಲ್ಲ ರೀತಿಯ ಅನುಕೂಲತೆ ಸಿಗುವ ಮೂಲಕ ರೈತರು ನೆಮ್ಮದಿಯಾಗಿ ಜೀವನ ಸಾಗಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಹೇಳಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪುರುಷೋತ್ತಮ್, ಮಾಜಿ ಶಾಸಕ ರಾಜಣ್ಣ, ಬಿಜೆಪಿ ಮುಖಂಡ ಆನಂದ್ ಗೌಡ, ಕಾರ್ಯದರ್ಶಿ ಶ್ರೀನಿವಾಸ್, ಉಪಾಧ್ಯಕ್ಷ ತೇಜಸ್, ನಿರ್ದೇಶಕರುಗಳಾದ Kiran Narayanaswamy, Munireddy, B Narayanaswamy, Venugopal, K T Nataraj, Ramesh, Ashwathamma, Nalina Nagaraj, D M Kiran Kumar ಸೇರಿದಂತೆ ಇತರರು ಹಾಜರಿದ್ದರು.
ಉಲ್ಲೂರುಪೇಟೆ ನಗರ ಪ್ರದೇಶ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಒಂದು ಪ್ರಮುಖವಾದಂಥ ಒಂದು ಗ್ರಾಮ. ಈಗೆಲ್ಲ ನಗರೀಕರಣ ಆಗಿದೆ. ಅದರಲ್ಲೂ ಸಹ ಹಾಲು ಉತ್ಪಾದನೆ ಮಾಡೋಂಥ ರೈತರು ಇನ್ನೂ ಸಹ ಇಲ್ಲಿ ಉಳ್ಕೊಂಡು ಹೈನುಗಾರಿಕೆಯಲ್ಲಿ ತೊಡಗಿಕೊಂಡು ಜೀವನನ ಸಾಗಿಸ್ತಾರಂಥ ರೈತ ಕುಟುಂಬಗಳಿಗೆ ಇಲ್ಲೆಲ್ಲ ಡೈರಿ ಅವಶ್ಯಕತೆ ಇದೆ ಅಂತೇಳಿ ಮನಗಂಡು ಹಲವಾರು ಮುಖಂಡರ ಪ್ರಯತ್ನ ಶ್ರಮದಿಂದ ಇವತ್ತಿನ ದಿನ ಇಲ್ಲಿ ಹಾಲಿನ ಡೈರಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಕಳೆದ ಹಲವಾರು ದಿನಗಳಿಂದ ಚುನಾವಣೆಯೂ ಸಹ ನಡೆದಿತ್ತು. ಒಂದು ಹೊಸದಾಗಿ ಬಾಡಿನೂ ಸಹ ಆಗಿರ್ತದೆ. ಅದಕ್ಕೆ ಅಧ್ಯಕ್ಷರು ಪುರುಷೋತ್ತಮರು, ಉಪಾಧ್ಯಕ್ಷ ತೇಜಸ್ ಅವರು ಮತ್ತು ಎಲ್ಲ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಒಟ್ಟಾಗಿ ಇಲ್ಲಿ ಕೆಲಸನ ಮಾಡಿ ಈ ಹಾಲು ಉತ್ಪಾದಕ ಸಂಘನ ಮುಂದಿನ ಅಭಿವೃದ್ಧಿ ಪಥದತ್ತ ತಗೊಂಡೋಗುವಂಥದ್ದು ಮತ್ತು ಎಲ್ಲ ಹಾಲಾಕಂಥ ರೈತರ ಒಂದು ಹಿತನ ಕಾಪಾಡೋಂಥ ಕೆಲಸನೂ ಸಹ ಅವರ ಜವಾಬ್ದಾರಿಯಾಗಿದ್ದು, ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿ ಈ ಸಂಘನ ಅಭಿವೃದ್ಧಿ ಪಡಿಸಲಿ ಅಂತೇಳಿ ನಾನು ಈ ಸುಸಂದರ್ಭದಲ್ಲಿ ಶುಭ ಹಾರೈಸಿ ಅವ್ರಿಗೆಲ್ರಿಗೂ ಸಹ ಒಳ್ಳೆಯದಾಗಲಿ. ರೈತರ ಹಿತದೃಷ್ಟಿಯಿಂದ ಈ ಸಂಘ ಇಲ್ಲಿ ಅವಶ್ಯಕತೆ ಆಗಿತ್ತು, ಅದು ಮುಂದುವರ್ಕೊಂಡು ಹೋಗಲಿ ಅಂತೇಳಿ ನಾನು ಅವರೆಲ್ಲರಿಗೂ ಸಹ ಶುಭ ಹಾರೈಸ್ತೇನೆ.
ಏನು ನಮ್ಮ ಈ ದಿನ ಏನು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಹದಿಮೂರನೇ ವಾರ್ಡಲ್ಲಿ ಒಂದು ಡೈರಿ ಓಪನ್ ಇವತ್ತು ಮಾಡಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಈ ಒಂದು ನಮ್ಮ ಸಿಲ್ಕ್ ಸಿಟಿ ಅಂತಲೇ ಇದೆ, ಸಿಲ್ಕ್ ಸಿಟಿ ಮತ್ತು ಅದ್ರ ಜೊತೆಗೆ ಈಗ ಮಿಲ್ಕ್ ಸಿಟಿ. ಈ ನಮ್ಮ ಎಲ್ಲ ಇರ್ತಕ್ಕಂಥ ರೈತರಿಗೆ ಇವತ್ತು ಹಾಲು ಶೇಖರಣೆ ಮಾಡಿ ಇಲ್ಲಿ ಮಾಡ್ತಕ್ಕಂಥ ಡೈರಿ ಮಾಡ್ತಕ್ಕಂಥ ಅನುಕೂಲ ಮಾಡಿದ್ದಾರೆ. ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಇರ್ತಕ್ಕಂಥ ನಮ್ಮ ಲೀಡರ್ಗಳಿಗೆ, ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ವಾಸ ಆಗಿರ್ತಕ್ಕಂಥ ಎಲ್ಲ ರೈತರಿಗೆ ಒಳ್ಳೇದಾಗಲಿ ಅಂತ ಶುಭ ಕೋರ್ತೀನಿ.
ಇದ್ರ ಉದ್ದೇಶ ಇಷ್ಟೇ, ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ತುಂಬ ಅಧಿಕವಾಗಿತ್ತು. ಆದರೂ ಕೂಡ ಇಲ್ಲಿ ಒಂದು ಹಾಲಿನ ಡೈರಿ ಕೊರತೆ ಇದೆ ಅಂತ ಮನಗಂಡಂಥ ನಾವೆಲ್ಲ ಸಮಾನ ಮನಸ್ಕರು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ ಆರು ಏಳು ತಿಂಗಳಿಂದ ಕೂಡ ಪ್ರಯತ್ನ ಮಾಡಿದ್ವಿ. ಆರು ಏಳು ತಿಂಗಳ ಹಿಂದ್ಗಡೆನೆ ಇಲ್ಲೊಂದು ಚುನಾವಣೆ ಮುಖಾಂತರ ಒಂದು ಬಾಡಿ ಇದಾಗಿ ಹಾಲಿನ ಡೈರಿ ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾವೆಲ್ಲ ಸಮಾನ ಮನಸ್ಕರು ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಇವತ್ತು ಒಂದು ಡೈರಿ ಉದ್ಘಾಟನೆ ಮಾಡಿದ್ದೀವಿ. ಈ ಉದ್ಘಾಟನೆವಾಗಿ ಈ ಉದ್ಘಾಟನೆಗೆ ಜಾತ್ಯತೀತವಾಗಿ ಹಾಗೂ ರಾಜಕೀಯ ರಾಜಕೀಯಾತೀತವಾಗಿ ಎಲ್ರಿಗೂ ಆಹ್ವಾನ ನೀಡಿದ್ದೀವಿ. ಎಲ್ಲ ಗಣ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ನಮ್ಮ ಹರಕೆ ಬೆಳಗ್ಗೆ ಇವತ್ತು ರೈತರ ಮುಖಾಂತರ ಹಾಲನ್ನು ಹರ್ಕೊಂಡ್ವಿ. ಇವತ್ತು ನೂರ ಎಂಬತ್ತಾರು ಲೀಟರ್ ಹಾಲು ಸಂಗ್ರಹ ಆಗಿದೆ. ಇನ್ನೂ ಇದು ಹೆಚ್ಚಿನವಾಗಿ ಅಭಿವೃದ್ಧಿಯಾಗಿ ನಾವು ಡೈರಿ ಅಭಿವೃದ್ಧಿಯ ಪಥದತ್ತ ಹೋಗ್ಬೇಕು ಅಂತ ಒಂದು ಆಶಯವನ್ನು.
ಇಷ್ಟಿನ ಎಲ್ಲಿ ಹೋಗ್ತಾ ಇದೆ ನಾಲ್ಕು.